ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು bolero ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ನಾವೇ ನಿಮಗೆ ಪುನಃ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಯಾರು ಕರೆ ಮಾಡಬೇಡಿ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ನೋಡಿ, ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ನಮಸ್ತೆ.
ಸರ್ ನಮಸ್ತೆ, ಒಂದು bolero ನಿಯೋ ಕಳಿಸಿದ್ರಲ್ಲ? ಹಲೋ ಹಲೋ
ಹಲೋ
ಸರ್, ಅದೇ ಒಂದು bolero ನಿಯೋ ಕಳಿಸಿದ್ರಿ.
ಹೌದೌದು, bolero ಮಹೇಂದ್ರ.
ನಿಯೋ ಅಲ್ವಾ ಅದು?
ಹೌದು ಸರ್, bolero XUV.
Okay, ಅದು ಯಾವ್ದು ಸರ್ ಅದು? 8 6 ಏನು ಬರುತ್ತಲ್ಲ ಆ ಥರನಾ?
TUV300 8 sir, T8.
XUV tuv300 ಅದು?
ಹೌದೌದು.
ಓಕೆ ಸರ್, ಎಷ್ಟು ಮಾಡಲು?
2016 ಸರ್.
16 ಮಾಡಲಾ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
Owner 4 sir.
ಓ, ನಾಲ್ಕು ಆಗಿದ್ದಾರೆ ಆಲ್ರೆಡಿ?
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್ ಗಾಡಿ ಬಂದು 87 ಓಡಿದೆ.
87?
ಹಾಂ.
ಡೀಸೆಲ್ ಗಾಡಿ ಅಲ್ವಾ ಸರ್?
ಹೌದು ಸರ್, ಹೌದು.
ಓಕೆ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಫ್ರೆಶ್ ಟೈರ್ ಇದೆ 4.
ಹಾಂ.
ಇನ್ಸೂರೆನ್ಸ್ ಮೊನ್ನೆ ಒಂದು 15 ಡೇಸ್ ಆಯ್ತು ಕಟ್ಟಿ.
ಹಾಂ, ಅದು ಫ್ರೆಶ್ ಇದೆಯಾ?
ಎಲ್ಲ 1 ಇಯರ್ ಡಾಕ್ಯುಮೆಂಟ್ಸ್ ಫ್ರೆಶ್ ಇದೆ.
ಹಾಂ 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 ಓಕೆ, ಎಲ್ಲ ವರ್ಕಿಂಗ್ ಇದೆಯಾ ಸರ್? AC, power steering ಎಲ್ಲ?
ಎಲ್ಲ ವರ್ಕಿಂಗ್ ಇದೆ ಸರ್, ಒಂದು ಸಿಂಗಲ್ ಸ್ಕ್ರಾಚ್ ಇಲ್ಲ ಗಾಡಿ ಮೇಲೆ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ನೀಟಿದೆ ಗಾಡಿ.
ಓಕೆ ಸರ್, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನು ಸರ್, ಮುಂದೆ ಎಕ್ಸ್ಟ್ರಾ ಬಂಪರ್ ಬಿಟ್ಟರೆ ಮತ್ತೆ ಬೇರೆ ಎಕ್ಸ್ಟ್ರಾ ಸಿಸ್ಟಮ್ ಇದೆ ಎಲ್ಲ.
ಹಾಂ ಹಾಂ, ಅದು ಕಂಪ್ನಿ ಸಿಸ್ಟಮಾ ಅಥವಾ ಏನು ಇವ್ರು ಹಾಕ್ಸಿರೋದಾ?
ಇಲ್ಲ, ಕಂಪ್ನಿದು ಇದೆ ಸರ್.
ಕಂಪ್ನಿದು ಇದೆಯಾ?
ಹಾಂ.
ಓಕೆ, ಗಾಡಿ ಏನು ಡೆಂಟು, ಸ್ಕ್ರಾಚು, ಟಿಂಕರಿಂಗ್ ಆ ಥರ ಏನು ಕೆಲಸ ಇಲ್ಲ?
ಏನಿದೆ, ಒಂದು ಸಿಂಗಲ್ ಸ್ಕ್ರಾಚ್ ಇಲ್ಲ ಸರ್ ಗಾಡಿ ಮೇಲೆ.
ಓಕೆ, ಗಾಡಿ ಮೇಲೆ
ಲೋನ್ ಇಲ್ಲ ಸರ್, ಕ್ಯಾಶ್.
ಕ್ಯಾಶಲ್ಲಿ ಇದೆಯಾ?
ಹಾಂ.
ಓಕೆ, ಗಾಡಿ ಇರೋದೆಲ್ಲಿ ಸರ್?
ಗಾಡಿ ಹರಿಹರ ಸರ್.
ಹರಿಹರ ಸಿಟಿ ಅಲ್ವಾ?
ಹೌದು.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
5.20 ಹೇಳ್ತೀನಿ ಸರ್.
5,20,000.
ಹಾಂ, ಟೇಬಲ್ ಕ್ಯಾಶ್.
ಓಕೆ, ನೆಗೋಷಿಯಬಲ್ ಇರುತ್ತಾ?
ಒಂದು 5-10 ಸಾವಿರ ಸರ್.
5-10 ಸಾವಿರ ಅಷ್ಟೇನಾ?
ಅಷ್ಟೇ. ಗಾಡಿ ಚೆನ್ನಾಗಿದೆ ಸರ್.
ನೋಡಿ ಸರ್, ನಮ್ಮ ಕಸ್ಟಮರ್ಗೆ ಏನು ಸ್ವಲ್ಪ ಕಡಿಮೆ ಮಾಡಿ.
ಸರ್, ಯಾರಾದರೂ ಬಂದು ಏನು ಮಾತಾಡಿದ್ರೆ, ಗಾಡಿ ನೋಡಿ ಓಕೆ ಮಾಡಿದ್ರೆ 5 ಲಕ್ಷ ಕೊಡ್ತೀನಿ ನೋಡಿ ಸರ್.
ಹಾಂ ಹಾಂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ನಿಜ ಮಾತು.